ಹಾಯ್, ನಮಸ್ತೆ ಎಲ್ರಿಗೂ. ಹೆಲ್ತ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಬಂದು ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ದೇನೆ. ಹೆಲ್ತ್ ಟಿಪ್ಸ್ ಅಂತ ಹೇಳಿದರೆ ಈ ನಮ್ಮ ಕರುಳಿನ ಆರೋಗ್ಯ ಉಂಟಲ್ಲ, ಅದು ಕರೆಕ್ಟಾಗಿದ್ದರೆ ನಮ್ಮ ಹೆಲ್ತ್ ಎಲ್ಲ ಕರೆಕ್ಟಾಗಿರ್ತದೆ. ಡೈಜೆಷನ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ನಮಗೆ ಹೆಲ್ತ್ ಕೈ ಕೊಟ್ಟ ಹಾಗೇನೆ ಅಂತ ನಾನು ಹೇಳ್ತೇನೆ. ಈಗ ಕರುಳಿನ ಆರೋಗ್ಯ ಅಂತೇಳಿದರೆ ಅದು ನಾವು ತಗೊಳ್ಳೋ ಫುಡ್ಡು ಒಂದು ವೇಳೆ ನಮಗೆ ಡೈಜೆಷನ್ ಆಗಲಿಲ್ಲ ಅಂತೇಳಿದರೆ ಹೊಟ್ಟೆ ಉಬ್ಬರ ಸ್ಟಾರ್ಟ್ ಆಗ್ತದೆ, ಅಜೀರ್ಣ ಮತ್ತು ಎಸಿಡಿಟಿ ಪ್ರಾಬ್ಲಮ್ಮು ಮತ್ತು ಮಲಬದ್ಧತೆ ಇಂಥದ್ದೆಲ್ಲ ಸಮಸ್ಯೆಗಳು ಸಹ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥದ್ದನ್ನೇ ನಾವು ಉಪಯೋಗಿಸ್ಕೊಳ್ಬೋದು. ಅಂಥದ್ದೆಲ್ಲ ತಗೊಳ್ತಾ ಬಂದರೆ ಸ್ವಲ್ಪ ಎಸಿಡಿಟಿ ಪ್ರಾಬ್ಲಮ್ಮು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಫಸ್ಟ್ ಬಂದು ಸೋಂಪಿನ ಕಾಳು. ಈ ಸೋಂಪಿನ ಕಾಳು ಬಗ್ಗೆ ಸಹ ನಾನು ತುಂಬ ಸಲ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ಸೋಂಪಿನ ಕಾಳು ತಗೊಳ್ಳೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಕರೆಕ್ಟಾಗಿ ಆಗ್ತದೆ. ಈಗ ಊಟ ಆದ ನಂತರ ಯಾವಾಗಲೂ ಸ್ವಲ್ಪ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಒಳ್ಳೆಯದಾಗ್ತದೆ. ಮತ್ತು ಏನು ಗೊತ್ತಾ, ಇದು ಒಮ್ಮೆ ಅಥವಾ ಒಂದು ದಿನಕ್ಕೆ ಒಂದು ಎರಡು ಸಲ ಸ್ವಲ್ಪ ಸ್ವಲ್ಪ ತಿನ್ನೋದು ಒಳ್ಳೆಯದು. ಇದು ಜಾಸ್ತಿ ತಿಂದರೆ ಸಹ ವೇಟ್ ಲಾಸ್ ಆಗ್ತದೆ. ಅಂದರೆ ಸ್ವಲ್ಪ ಸಪುರ ಇದ್ದವರು ನಾನು ಹೇಳೋದು, ಅಂಥವರು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಡೈಜೆಷನಿಗೆ ಒಳ್ಳೆಯದು, ಸ್ವಲ್ಪ ಸ್ವಲ್ಪ ತಿನ್ನಿ. ಅದು ಬೆಳಗ್ಗೆಯಿಂದ ಸಂಜೆ ತನಕ ಒಳ್ಳೆಯದಾಗ್ತದೆ. ತಿಂತಾ ಬಂದರೆ ವೇಟ್ ಲಾಸ್ ಆಗ್ತದೆ. ಇದರಲ್ಲಿ ಈ ಸೋಂಪಿನ ಕಾಳು ತಿನ್ನೋದ್ರಿಂದ ನೋಡಿ, ಕರುಳಿನ ನಮ್ಮ ಮಸಲ್ಸ್ ಎಲ್ಲ ಉಂಟಲ್ಲ, ಅದು ಸ್ವಲ್ಪ ಲೂಸ್ ಆಗ್ತದೆ. ಟೈಟ್ ಆಗಿದ್ದರೆ ಸ್ವಲ್ಪ ಲೂಸ್ ಆಗ್ತದೆ. ಮತ್ತು ಹೊಟ್ಟೆ ಉಬ್ಬರ ಕಮ್ಮಿ ಆಗ್ತದೆ. ಹೊಟ್ಟೆ ಒಂಥರ ನೋವು ಥರ ಸೆಳ್ತಾ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅದಕ್ಕೆ ಹೇಳುದು ಇದು ಊಟ ಆದ ನಂತರ ಸ್ವಲ್ಪ ತಿನ್ನಬೇಕು, ಇಲ್ಲ ಅಂತೇಳಿದರೆ ಇದರದ್ದು ಕಷಾಯ ಮಾಡಿ ಕುಡಿಯುವುದು ತುಂಬ ಒಳ್ಳೆಯದು. ಸೆಕೆಂಡ್ ಬಂದು ಎಳ್ಳು. ಎಳ್ಳು ಸಹ ಈ ಕರುಳಿನ ಆರೋಗ್ಯ ಒಂದು ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಒಂದು ಒಳ್ಳೆಯ ಒಂದು ಇದೆ ಅಂತ ಹೇಳ್ತೇನೆ ನಾನು. ಎಳ್ಳು ಎಳ್ಳಲ್ಲಿ ನಾರಿನ ಅಂಶ ತುಂಬ ಇದೆ, ಹಾಗಾಗಿ ಅದು ತಿನ್ನೋದು ತುಂಬ ಒಳ್ಳೆಯದು. ಇದು ಮತ್ತು ಮಲಬದ್ಧತೆಯನ್ನು ಸಹ ಕಮ್ಮಿ ಮಾಡ್ತದೆ. ಇದರಲ್ಲಿ ಸಹ ನಾರಿನ ಅಂಶ ತುಂಬ ಇರೋದ್ರಿಂದ ನಮ್ಮ ಕರುಳಲ್ಲಿ ಏನಾದರೂ ಬ್ಯಾಕ್ಟೀರಿಯಾಗಳು ಇದ್ದರೆ ಸಹ ಅದನ್ನು ಸಮತೋಲನದಲ್ಲಿ ಇಡಲಿಕ್ಕೆ ಸಹ ಒಂದು ರೀಸನ್ ಆಗ್ತದೆ ಇದು ಎಳ್ಳು. ಎಳ್ಳಲ್ಲಿ ಆರೋಗ್ಯಕರ ಕೊಬ್ಬು ಮತ್ತು ಪ್ರೋಟೀನ್ ಇರೋದರಿಂದ ಸಹ ಇದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಮೇನ್ ಅಂತ ಹೇಳಿದ್ರಲ್ಲಿ ಕ್ಯಾಲ್ಸಿಯಮ್ಮು ಅದೆಲ್ಲ ಇರ್ತದಲ್ಲ, ಇದೊಂದು ಚಳಿಗಾಲದಲ್ಲಿ ಜಾಸ್ತಿಯಾಗಿ ತಿಂತಾರೆ ಇದೆಲ್ಲ. ಆದರೆ ಇದರಲ್ಲಿ ಕ್ಯಾಲ್ಸಿಯಂ ತುಂಬ ಇರ್ತದೆ, ಅಂತೇಳಿ ಮೂಳೆಗಳಿಗೆ ತುಂಬ ಒಳ್ಳೆಯದು ಎಳ್ಳು. ಹಾಗಾಗಿ ಈ ಮೂಳೆಗಳ ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಎಳ್ಳು ನಾವು ಸೂಪು ಅಥವಾ ಚಟ್ನಿ ಅದರಲ್ಲೆಲ್ಲ ನಾವು ಬೇರೆ ಬೇರೆ ಒಂದು ಪರೋಟ ಅದರಲ್ಲೆಲ್ಲ ನಾವು ಯೂಸ್ ಮಾಡ್ತೇವೆ. ಇಲ್ಲ ಅಂತೇಳಿದರೆ ಬೆಲ್ಲದಲ್ಲಿ ಸೇರಿಸಿ ನಾವೊಂದು ಉಂಡೆ ಸಹ ಮಾಡ್ಕೊಳ್ಬೋದು. ಇಲ್ಲಾಂದರೆ ಎಳ್ಳಿನ ಜ್ಯೂಸು, ಈ ಬೇಸಿಗೆಗಾಲದಲ್ಲಿ ನೋಡಿ ಎಳ್ಳಿನ ಜ್ಯೂಸ್ ಎಲ್ಲ ಕುಡಿತೇವೆ ನಾವು. ಹಾಗೆಯೇ ಇದರಲ್ಲಿ ಚಿಕ್ಕಿ ಸಹ ಮಾಡ್ಬೋದು, ಎಳ್ಳುಂಡೆ ಸಹ ಮಾಡ್ತೇವಲ್ಲ, ಅದನ್ನೆಲ್ಲ ತಿನ್ನೋದು ಸಹ ತುಂಬ ಒಳ್ಳೆಯದು. ಮೂರನೇದು ಬಂದು ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜ ಸಹ ತುಂಬ ಒಳ್ಳೆಯದು. ಇದರಲ್ಲಿ ಸಹ ತುಂಬ ಒಂದು ನಾರಿನ ಅಂಶ ಇದೆ. ಇದು ಸಹ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹಾಗೆ ಮಲಬದ್ಧತೆಯನ್ನು ಸಹ ಕಮ್ಮಿ ಮಾಡ್ತಾ ಹೋಗ್ತದೆ.
ಮೇನ್ ಅಂತೇಳಿದರೆ ಇದು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಉಂಟಲ್ಲ, ಇಮ್ಯುನಿಟಿ ಪವರು, ಅದು ಜಾಸ್ತಿ ಆಗ್ತದೆ. ಇದು ಕುಂಬಳಕಾಯಿ ಬೀಜ ತಿನ್ನೋದ್ರಿಂದ ಜಾಸ್ತಿ ಅಲ್ಲ, ಒಂದು ಸ್ಪೂನಷ್ಟು ತಿಂದರೆ ತುಂಬ ಒಳ್ಳೆಯದು ಕುಂಬಳಕಾಯಿ ಬೀಜ. ಆಮೇಲೆ ಇದು ತಿನ್ನೋದ್ರಿಂದ ಇದರಲ್ಲಿ ಮ್ಯಾಗ್ನೀಷಿಯಮ್ ಎಲ್ಲ ತುಂಬ ಇರೋದ್ರಿಂದ ನಿದ್ರೆ ಸಹ ಒಳ್ಳೆ ರೀತಿಯಲ್ಲಿ ಬರ್ತದೆ ಕುಂಬಳಕಾಯಿ ಬೀಜ ತಿನ್ನೋದ್ರಿಂದ. ನೋಡಿದ್ರಲ್ಲ ಎಷ್ಟು ಉಪಯೋಗ ಉಂಟು. ಅದರಲ್ಲೂ ನಮ್ಮ ನಾವಂತೂ ಲೇಡೀಸ್ ಅಂತೇಳಿ ಒಂದು ತರ್ಟಿ ಫೈವ್ ಆಗುವಾಗಲೇ ಇಂಥದ್ದೆಲ್ಲ ಒಂದು ತಿನ್ನೋದ್ರಿಂದ ತುಂಬ ಒಳ್ಳೇದು ನಮಗೆ. ಆಮೇಲೆ ಬರುವಂಥದ್ದು ಕೆಲವೊಂದು ನಮಗೆ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಈ ಮೂಳೆ ನೋವು, ಸೊಂಟ ನೋವು, ಕಾಲು ನೋವು ಅಂಥದ್ದೆಲ್ಲ ಪ್ರಾಬ್ಲಮ್ ಏನಾದರೂ ಬರೋದಿದ್ರೆ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ನೆಕ್ಸ್ಟ್ ಬಂದು ಇದು ತುಂಬ ಒಳ್ಳೆಯದು ಅಗಸೆ ಬೀಜ. ಅಗಸೆ ಬೀಜ ಎಲ್ರಿಗೂ ಸಹ ಗೊತ್ತಿದೆ ಅಲ್ವಾ, ಇದು ನಮ್ಮ ತಲೆ ಕೂದಲಿಂದ ಹಿಡಿದು ಫುಲ್ಲು ದೇಹಕ್ಕೇ ತುಂಬ ಒಳ್ಳೆಯದು ಅಗಸೆ ಬೀಜ. ಅಗಸೆ ಬೀಜ ಅಂತೂ ಹೊಟ್ಟೆ ಮತ್ತು ಕರುಳಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಸಹ ಒಂದು ನಾರಿನ ಅಂಶ ಇರೋದ್ರಿಂದ ಇದು ಸಹ ಮಲಬದ್ಧತೆಯನ್ನು ಕಮ್ಮಿ ಮಾಡ್ತಾ ಹೋಗ್ತದೆ. ಆಮೇಲೆ ಇದು ಹೊಟ್ಟೆ ಉರಿ ಅಂಥದ್ದು ಏನಿದ್ರೂ ಸಹ ಪ್ರಾಬ್ಲಮನ್ನು ಕಮ್ಮಿ ಮಾಡ್ತಾ ಹೋಗ್ತದೆ. ಇದು ನಾವು ಡೈಲಿ ಅಂದರೆ ಡೈಲಿ ಫುಡ್ಡಲ್ಲಿ ಸಹ ತಗೊಳ್ಳೋದು ತುಂಬ ಒಳ್ಳೆ, ತುಂಬ ಅದು ಸಹ ತುಂಬ ತಿನ್ನಬಾರ್ದು, ಒಂದು ಸ್ಪೂನಷ್ಟು ಹುರಿದು ಹಾಗೆ ತಿನ್ಬೋದು, ಇಲ್ಲ ಚಟ್ನಿ ಪುಡಿ ಸಹ ಮಾಡಿ ಊಟಕ್ಕೆ ತೊಗೊಳ್ಬೋದು, ಚಪಾತಿ ತಿನ್ನುವಾಗ ಮಾಡ್ಬೋದು, ಅಥವಾ ಚಪಾತಿ ಮಾಡುವಾಗ ಅದರ ಹಿಟ್ಟು ಮಾಡಿ ಇಟ್ಕೊಂಡ್ರೆ ಅದು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡ್ಬೋದು, ಆ ಥರ ಸಹ ಮಾಡ್ತಾ ಹೋಗ್ಬೋದು. ಅಥವಾ ಮೊಸರಲ್ಲಿ ಹಾಕಿ ತಿನ್ಬೋದು. ತಿಂತಾ ಬಂದರೆ ನಮ್ಮ ಕರುಳಿನ ಏನಾದರೂ ಸಮಸ್ಯೆ ಇದ್ದರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಆ ನಂತರದ್ದು ಬಂದು ಚಿಯಾ ಬೀಜ, ಚಿಯಾ ಸೀಡ್ಸ್ ಅಂತ ಹೇಳ್ತಾರಲ್ಲ, ಇದಂತೂ ತುಂಬ ಜನ ಯೂಸ್ ಮಾಡ್ತಾರೆ ಈಗೀಗ. ಇದು ಸಹ ನಮ್ಮ ಕರುಳಿನ ಆರೋಗ್ಯ ಸುಧಾರಣೆ ಮಾಡೋದ್ರಲ್ಲಿ ಸಹ ಒಂದು ಹೆಲ್ಪ್ ಮಾಡ್ತದೆ ಚಿಯಾ ಬೀಜ ಉಂಟಲ್ಲ ಅದು. ಚಿಯಾ ಬೀಜ ನೀರಲ್ಲಿ ನೆನೆಸಿದ್ರೆ ಸ್ವಲ್ಪ ಅದು ಜೆಲ್ ಥರ ಆಗ್ತದಲ್ಲ, ಆಮೇಲೆ ನಮಗೆ ಅಂದರೆ ಸ್ವಲ್ಪ ಸ್ಮೂತ್ ಆಗಿರೋದ್ರಿಂದ ನಮ್ಗೆ ಡೈಜೆಷನ್ನು ಸಹ ಕರೆಕ್ಟಾಗಿ ಆಗ್ತದೆ. ನಾವು ತಗೊಳ್ಳೋದ್ರಿಂದ ನಮ್ಮ ಕರುಳಲ್ಲಿ ಒಳ್ಳೆ ರೀತಿಯ ಬ್ಯಾಕ್ಟೀರಿಯಾಗಳನ್ನೇ ಇದ್ದರೂ ಸಹ ಅದನ್ನು ಒಳ್ಳೆ ಪೋಷಣೆ ಮಾಡ್ತದೆ ಇದು ಚಿಯಾ ಸೀಡ್ಸ್ ಉಂಟಲ್ಲ ಅದು. ಹಾಗಾಗಿ ಇದು ತಗೊಳ್ಳೋದು ತುಂಬ ಒಳ್ಳೆಯದು. ಏನಾದರೂ ಕೆಟ್ಟದ್ದೇನಾದರೂ ಬ್ಯಾಕ್ಟೀರಿಯಾ ಇದ್ದರೂ ಸಹ ಅದು ಹೊರಟೋಗ್ತದೆ, ಒಳ್ಳೆ ಬ್ಯಾಕ್ಟೀರಿಯಾಗೆ ಇದು ಫುಡ್ ಕೊಟ್ಟಾಗೆ ಆಗ್ತದೆ. ಆಮೇಲೆ ಇದರಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಅಂಶ ಎಲ್ಲ ತುಂಬ ಉಂಟು ಇದರಲ್ಲಿ ಒಮೆಗಾ ತ್ರೀಯಲ್ಲಿ. ಅಂದರೆ ಚಿಕ್ಕ ಪುಟ್ಟ ಏನಾದರೂ ನಮಗೆ ಕರುಳಲ್ಲಿ ಪ್ರಾಬ್ಲಮ್ ಆದರೂ ಸಹ ಅದನ್ನು ಸಾಲ್ವ್ ಮಾಡೋದೊಂದು ಇದುಂಟು ಅಂಶ ಇದರಲ್ಲಿ ಚಿಯಾ ಸೀಡ್ಸಲ್ಲಿ ಉಂಟು. ಹಾಗಾಗಿ ಇದನ್ನು ನೀವು ಪ್ರತಿದಿನ ತಗೊಳ್ಳೋದು ಒಳ್ಳೆಯದು. ಅಂದರೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಒಂದು ಸ್ಮೂದಿಯಲ್ಲಿ ಹಾಕಿಯೋ ಅಥವಾ ಹಾಗೆ ನೀರಲ್ಲಿ ಓಟ್ಸಲ್ಲಿ ಅದರ ಅದರಲ್ಲೆಲ್ಲ ಮಿಕ್ಸ್ ಮಾಡಿ ನೀವು ಇದನ್ನು ತೊಗೊಳ್ಬೋದು. ಮೊಸರಲ್ಲಿ ಸಹ ಮಿಕ್ಸ್ ಮಾಡಿ ತೊಗೊಳ್ಬೋದು. ಹೀಗೆ ತಿಂತಾ ಬಂದರೆ ನಮ್ಮ ಕರುಳಿನ ಆರೋಗ್ಯವನ್ನು ನಾವು ಒಳ್ಳೆ ರೀತಿಯಲ್ಲಿ ಕಾಪಾಡ್ಕೊಳ್ಬೋದು. ಆಗಿ ಹೇಳಬೇಕಂತೇಳಿದರೆ ಈ ಕರುಳಿನ ಆರೋಗ್ಯಕ್ಕೆ ನಾವು ಸೇವಿಸುವಂಥ ಒಂದು ಫುಡ್ ಉಂಟಲ್ಲ ಅದು ತುಂಬ ಒಂದು ಇದಾಗ್ತದೆ. ಸೋಂಪು ಕಾಳಾಗಲಿ, ಎಳ್ಳು, ಕುಂಬಳಕಾಯಿ ಬೀಜ, ಅಗಸೆ ಬೀಜ, ಅಥವಾ ಲಾಸ್ಟಿಗೆ ಹೇಳಿದ್ದು ನಾನು ಚಿಯಾ ಸೀಡ್ಸು, ಇದೆಲ್ಲ ನಾವು ತಗೊಳ್ಳೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಉಂಟಲ್ಲ, ಡೈಜೆಷನ್, ಅದು ಎಲ್ಲ ಒಂದು ಕರೆಕ್ಟಾಗಿ ಆಗ್ತದೆ. ಮತ್ತು ಮಲಬದ್ಧತೆ ಅಂತ ಏನಾದರೂ ಒಂದು ಸಮಸ್ಯೆ ಇದ್ದರೂ ಸಹ ಪರಿಹಾರ ಆಗ್ತಾ ಹೋಗ್ತದೆ.
ಜಾಸ್ತಿಯಾಗಿ ನಾವು ಸ್ವಲ್ಪ ನಾರಿನ ಅಂಶ, ವಿಟಾಮಿನ್ ಕ ಮತ್ತು ಐರನ್ ಕಂಟೆಂಟ್ ಇರುವಂತಹ ತಗೊಳ್ಳೋದ್ರಿಂದ ನಮ್ಮ ಕರುಳಲ್ಲಿ ಏನಾದರೂ ಒಂದು ಬ್ಯಾಕ್ಟೀರಿಯಾ ಇದ್ದರೆ, ಕೆಟ್ಟದಿದ್ದರೆ ಸಹ ಹೊರಟೋಗ್ತದೆ, ಒಳ್ಳೆದಿದ್ದರೆ ಅದು ಇನ್ನೂ ಸಹ ಒಳ್ಳೆ ರೀತಿಯಲ್ಲಿ ಇದಾಗಿ ಗ್ರೋತ್ ಆಗ್ತದೆ. ಒಟ್ಟು ನಮ್ಮ ಒಂದು ಆರೋಗ್ಯಕ್ಕೆ ಬೇಕಾಗಿರುವಂತಹ ಒಂದು ಇಂಥದ್ದೆಲ್ಲ ಒಂದು ತಗೊಳ್ಳೋದು ತುಂಬ ಒಳ್ಳೆಯದು. ಮತ್ತು ನಮ್ಮ ಕರುಳನ್ನು ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನಾವು ಸಹ ಕರೆಕ್ಟಾಗಿರ್ತೇವೆ. ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ. ವಿಡಿಯೋ ನೋಡಿದ್ದಕ್ಕೆ thank you.